ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನನ್ನ ಹೆಸರು Venkatesh ಅಂತ ಹೇಳಿ. ನಾವು ಮೂಲತಃ ನಂಜನಗೂಡಿನ ನಿವಾಸಿಗಳು. ಮೂಲತಃ ಇಲ್ಲಿ ಚಿಕ್ಕಯ್ಯನಛತ್ರ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಶ್ರೀ ಪಾರ್ವತಿ ಸಮೇತ ಶ್ರೀ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ದೇವಾಲಯದ ಅರ್ಚಕರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀವಿ. ಮತ್ತು ಇದು ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದ ಆಡಳಿತಕ್ಕೆ ಒಳಪಟ್ಟಿದೆ. ಇದನ್ನು ಮೇಂಟೆನೆನ್ಸ್ ಎಲ್ಲ ಕಂಪ್ಲೀಟಾಗಿ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ ವಹಿಸ್ಕೊಂಡಿರೋದ್ರಿಂದ ನಾವು ಅಲ್ಲಿನ ನೌಕರರಾಗಿ ಇಲ್ಲಿ ಅರ್ಚಕರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀವಿ. ಯಾಕೆ ಇದಕ್ಕೆ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ಅಂತ ಹೆಸರು ಬಂತು? ನಂಜನಗೂಡಲ್ಲೂ ಸಹ ನಂಜುಂಡೇಶ್ವರ ಸ್ವಾಮಿ ಇದೆ, ಇಲ್ಲೂ ಕೂಡ ನಂಜುಂಡೇಶ್ವರ ಸ್ವಾಮಿ ಇದೆ. ಒಂದೇ ಕಡೆ ಎರಡು ಕ್ಷೇತ್ರದಲ್ಲಿ ನಂಜುಂಡೇಶ್ವರ ಸ್ವಾಮಿ ದೇವಾಲಯ ಇರೋದ್ರಿಂದ ತುಂಬ ಜನಕ್ಕೆ ಈ ದೇವಾಲಯದ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ. ಇದು ಶ್ರೀ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ರಚನೆ ಮಾಡಲ್ಪಟ್ಟಂತಹ ದೇವಸ್ಥಾನ ಆಗಿರುತ್ತೆ, ನಿರ್ಮಾಣ ಮಾಡಿರ್ತಕ್ಕಂತಹ ದೇವಾಲಯವಾಗಿದೆ. ನಿಮಗೆಲ್ಲ ಗೊತ್ತಿರಬೇಕು, ನಂಜನಗೂಡು ನಂಜುಂಡೇಶ್ವರ ಸ್ವಾಮಿ ದೇವಾಲಯದಲ್ಲಿ ಎರಡು ರಾಜಗೋಪುರಗಳು ಕಾಣಿಸುತ್ತೆ. ಮುಂದೆ ಒಂದು ದೊಡ್ಡದು ರಾಜಗೋಪುರ ಇದೆ, ಹಿಂದೆ ಒಂದು ಚಿಕ್ಕದಾದಂತಹ ರಾಜಗೋಪುರ ಇದೆ. ಈ ಹಿಂದೆ ಏನಿದೆ ರಾಜಗೋಪುರ ಅಷ್ಟು ಮಾತ್ರ ನಂಜುಂಡೇಶ್ವರ ಸ್ವಾಮಿ ದೇವಾಲಯ ಆಗಿರುತ್ತೆ. 1796ನೇ ಇಸ್ವಿನಲ್ಲಿ ಮೈಸೂರು ಅರಸರ ಕಾಲಘಟ್ಟದಲ್ಲಿ ಮೈಸೂರು ಅರಸರಿಗೆ ಮಕ್ಕಳಿರೋದಿಲ್ಲ. ಅದರಲ್ಲಿ ಒಂದು 6 ವರ್ಷದ್ದೊಂದು ಮಗು ಇರುತ್ತೆ. 10ನೇ ಚಾಮರಾಜ ಒಡೆಯರ್ ಅವ್ರಿಗೆ ಒಂದು ಮಗು ಆಗಿರುತ್ತೆ. ಆ ಮಗು ನಂಜನಗೂಡಿನ ನಂಜುಂಡೇಶ್ವರನ ಅನುಗ್ರಹದಲ್ಲೇ ಜನನ ಆಗಿರೋದ್ರಿಂದ ನಂಜರಾಜ ಒಡೆಯರ್ ಅಂತೇಳಿ ಅವ್ರಿಗೆ ಹೆಸರಿಟ್ಟಿರ್ತಾರೆ. ನಂಜ ಅಂದರೆ ನಂಜುಂಡೇಶ್ವರ. ಈ ರೀತಿಯಾಗಿ ನಂಜನಗೂಡು ನಂಜುಂಡೇಶ್ವರನ ಒಂದು ಅನುಗ್ರಹದಿಂದ ಹುಟ್ಟಿದ ಮಗುಗೆ ಅರಮನೆಯಲ್ಲಿ ನಂಜರಾಜ ಒಡೆಯರ್ ಅಂತೇಳಿ ಹೆಸರಿಟ್ಟಿರ್ತಾರೆ. ಈ ಮಗುಗೆ 6 ವರ್ಷ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಿಮಗೆಲ್ಲ ಗೊತ್ತಿರಬೇಕು, ಟಿಪ್ಪು ಸುಲ್ತಾನು ಮರಣ ಆಗ್ತಾನೆ. 1796ರಲ್ಲಿ ಬ್ರಿಟಿಷ್ ಅವ್ರಿಗೂ ಆಂಗ್ಲೋ ಮೈಸೂರು ಯುದ್ಧ ಆದಾಗ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಟಿಪ್ಪು ಸುಲ್ತಾನು ಸಾಯ್ತಾನೆ. ಆತನ ಸತ್ತಂಥ ಸಂದರ್ಭದಲ್ಲಿ ಬ್ರಿಟಿಷ್ ಅವರು ಮೈಸೂರನ್ನ ಇದು ನಮಗೆ ಸೇರಿದ್ದು ಅಂತೇಳಿ ಆಕ್ರಮಿಸ್ಕೊಂಡಾಗ ಆಗ ದಿವಾನ್ ಪೂರ್ಣಯ್ಯನವರು ಏನು ಮಾಡ್ತಾರೆ, ಒಳ ಒಪ್ಪಂದ ಮಾಡ್ಕೋತಾರೆ. ಒಳ ಒಪ್ಪಂದ ಮಾಡಿಕೊಂಡು ಮೈಸೂರನ್ನ ನಮಗೆ ಬಿಟ್ಕೊಡಿ, ಇದು ಟಿಪ್ಪು ಸುಲ್ತಾನ್ ಅವ್ರಿಗೂ ಹೈದರಾಲಿಗೆ ಸೇರಿದ್ದಲ್ಲ, ಇದು ಯದುವಂಶದ ದೊರೆಗಳಾದ ಒಡೆಯರ ಮನೆತನಕ್ಕೆ ಸೇರಿರೋದ್ರಿಂದ ಅರಸರು ಯಾರು ಇಲ್ಲದೇ ಇರೋ ಸಮಯದಲ್ಲಿ ನೋಡಿಕೊಂಡು ಹೈದರಾಲಿ ಮೈಸೂರನ್ನ ಕಿತ್ಕೊಂಡು ಆಡಳಿತ ನಡೆಸಿದ್ರಿಂದ ಅವನ ಮಗ ಟಿಪ್ಪು ಸುಲ್ತಾನ್ ಕೂಡ ಆಡಳಿತ ನಡೆಸ್ತಾನೆ. ಹೀಗಾಗಿ ಟಿಪ್ಪು ಇವಾಗ ಮರಣ ಆಗಿದ್ದಾನೆ. ಇದು ಯದುವಂಶದ ದೊರೆಗಳಿಗೆ ಸೇರಿದ್ದು ಅಂತೇಳಿ ದಿವಾನ್ ಪೂರ್ಣಯ್ಯನವರು ಬ್ರಿಟಿಷ್ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಾಗ ಅಲ್ಲಿ ಒಳ ಒಪ್ಪಂದ ಮಾಡಿಕೊಂಡು ವಾರ್ಷಿಕ ಇಷ್ಟು 7 ಲಕ್ಷನೋ ಏನೋ ಅದು ಕಪ್ಪನ್ನು ಬ್ರಿಟಿಷ್ ಅವ್ರಿಗೆ ಕಟ್ಕೊಡ್ತೀವಿ ನಾವು ಅಂತ ಹೇಳಿ ಅವತ್ತಿನ ಕಾಲಕ್ಕೆ ಟ್ಯಾಕ್ಸ್ ರೂಪದಲ್ಲಿ ಅವರು ಬ್ರಿಟಿಷ್ ಅವ್ರಿಗೆ ಕೊಡಬೇಕಿರುತ್ತೆ ಮೈಸೂರು ಸಂಸ್ಥಾನದವರು. ಈ ರೀತಿಯಾಗಿ ಒಳ ಒಪ್ಪಂದ ಮಾಡಿಕೊಂಡು ಮೈಸೂರನ್ನ ತಮ್ಮ ವಶಕ್ಕೆ ಬಿಡಿಸ್ಕೋತಾರೆ ಒಡೆಯರು, ಮೈಸೂರು ಅರಸರು. ಆವಾಗ ಈ 6 ವರ್ಷದ ಹುಡುಗ ಆಗಿದ್ದಂಥ ನಂಜರಾಜ್ ಒಡೆಯರ್ಗೆ ಪಟ್ಟಾಭಿಷೇಕ ಆಗುತ್ತೆ. ಸಾಮಾನ್ಯವಾಗಿ ಸನ್ಯಾಸಿಗಳಿಗೆ, ರಾಜರಿಗೆ ಮೂಲ ಹೆಸರುಗಳೋಗಿ ಅರಮನೆ ಸಂಪ್ರದಾಯ ಅಥವಾ ಮಠದ ಸಂಪ್ರದಾಯದ ಪ್ರಕಾರವಾಗಿ ಹೆಸರುಗಳನ್ನ ಬದಲಾವಣೆ ಮಾಡ್ತಾರೆ. ಅದೇ ರೀತಿಯಾಗಿ ಇವ್ರಿಗೂ ಕೂಡ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅಂತೇಳಿ ನಾಮಕರಣ ಮಾಡಿ ಪಟ್ಟಾಭಿಷೇಕ ಮಾಡ್ತಾರೆ. ಈ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಏನು ಮಾಡ್ತಾರೆ, ನಂಜನಗೂಡು ಶ್ರೀಕಂಠೇಶ್ವರ ಸ್ವಾಮಿ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡ್ತಾರೆ. ನಂಜನಗೂಡು ನಂಜುಂಡೇಶ್ವರ ಸ್ವಾಮಿ ದೇವಾಲಯ ನಿಮಗೆ ಗೊತ್ತಿರಬೇಕು, ಟಿಪ್ಪು ಸುಲ್ತಾನ್ ಮರಣ ಆಗೋಕ್ಕೂ ಮುಂಚೆ ಪಚ್ಚೆಲಿಂಗ, ಪಚ್ಚೆ ಸರ ಈ ಥರ ಎಲ್ಲ ಕೊಟ್ಟಿರ್ತಾನೆ ಅವನ ಪಟ್ಟದಾನೆಗೆ ಕಂಡು ಬರಲಿ ಅಂತೇಳಿ. ಅದು ಕೂಡ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಾಲಯದಲ್ಲಿ ಇದೆ, ತಾವು ನೋಡ್ಬೋದು. ಆ ಒಂದು ಟಿಪ್ಪು ಮರಣ ನಂತರ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಏನು ಮಾಡ್ತಾರೆ, ತುಂಬ ಚಿಕ್ಕದಾಗಿರ್ತಕ್ಕಂಥ ಈ ನಂಜನಗೂಡಿನ ನಂಜುಂಡೇಶ್ವರ ದೇವಾಲಯವನ್ನು ಯಾಕೆ ನಾನು ಅಭಿವೃದ್ಧಿ ಮಾಡಬಾರ್ದು ಅಂತ ಹೇಳಿ ಅವರ ಅನುಗ್ರಹದಲ್ಲಿ, ನಂಜುಂಡೇಶ್ವರನ ಅನುಗ್ರಹದಲ್ಲಿ ಹುಟ್ಟಿದ್ರಿಂದ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡ್ತಾರೆ. ಮತ್ತು ಅಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರ ಒಂದು ಪ್ರತಿಮೆ ಕೂಡ ಸ್ಥಾಪನೆ ಮಾಡಿದ್ದಾರೆ. ಆ ರಾಜಗೋಪುರ ಮತ್ತು ಸಾಲುಗುಡಿಗಳು ಎಲ್ಲ ದೇವಾಲಯವನ್ನು ಬೃಹತ್ ಕಂಬಗಳನ್ನೆಲ್ಲ ಹಾಕಿ ದೊಡ್ಡ ಮಟ್ಟದಲ್ಲಿ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡ್ತಾರೆ. ಮಹಾರಾಜರಾದಂತಹ ಮುಮ್ಮಡಿ ಕೃಷ್ಣರಾಜ ಒಡೆಯರು ನಂಜನಗೂಡಿನ ನಂಜುಂಡೇಶ್ವರ ಸ್ವಾಮಿ ದೇವಾಲಯಕ್ಕೆ ಭೇಟಿ ಕೊಡ್ತಾರೆ. ಈಗಿರ್ತಕ್ಕಂತಹ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ಉತ್ಸವ ಮೂರ್ತಿಗಳು ತುಂಬ ಎಲ್ಲ ಉಜ್ಜಿ ಉಜ್ಜಿ ಅಭಿಷೇಕಗಳಾಗಿ ಪೂಜೆಯಾಗಿ ಎಲ್ಲ ಸೌದಿದೆ. ಇದನ್ನು ನೋಡಿದಂತಹ ಮಹಾರಾಜರು ಏನು ಮಾಡ್ತಾರೆ, ಈ ಉತ್ಸವ ಮೂರ್ತಿನಲ್ಲಿ ಏನು ಶಕ್ತಿ ಇಲ್ಲ, ಈ ಶ್ರೀಕಂಠೇಶ್ವರ ವಯಸ್ಸಾಗಿ ಒಳ್ಳೆ ಜೀರ್ಣಾವಸ್ಥೆಯಲ್ಲಿದೆ, ಈ ರೀತಿಯಾದಂತಹ ಶಕ್ತಿ ಇಲ್ಲದೆ ಇರತ್ತಂಥ ಈ ನಂಜುಂಡೇಶ್ವರ ವಿಗ್ರಹ ಸೌದಿರೋದ್ರಿಂದ ಈ ನಂಜುಂಡೇಶ್ವರನನ್ನೇ ಬದಲಾವಣೆ ಮಾಡಬೇಕು ಅಂತ ಹೇಳಿ ಆದೇಶ ಮಾಡಿಬಿಡ್ತಾರೆ.